ಫ್ರೆಂಡ್ಸ್, ನಮಸ್ಕಾರ. ಸೊ ನೋಡ್ತಾ ಇರ್ಬೋದು, ನಮ್ಮ ಕಡೆಯಿಂದ ಕೂಡ ಪ್ರತಾಪ್ ಅವರಿಗೆ ವೋಟಿಂಗ್ಸ್ ಅನ್ನ ಮಾಡ್ತಾ ಇದೆ. ಸೊ ಏನಪ್ಪ ವಿಚಾರ ಅಂದ್ರೆ, ಶುಕ್ರವಾರ ಮಿಡ್ ನೈಟ್ ತನಕ ಮಾತ್ರ ವೋಟ್ ಮಾಡಲು ಅವಕಾಶ. ಅದೇ ರೀತಿ ಎಲ್ಲ ರೀತಿಯ ವೋಟಿಂಗ್ ಕೂಡ ನಮ್ಮ ಕಡೆಯಿಂದ ಸಲ್ಲುತ್ತಿದೆ. ಪ್ರತಾಪ್ ಅವರು ನಿಜಕ್ಕೂ ಕೂಡ ಉತ್ತಮವಾದಂಥ ವ್ಯಕ್ತಿ. ಮನೆ ಒಳಗಡೆ ಯಾವ ರೀತಿ ಆಟ ಆಡ್ತಿದ್ದಾರೆ ಅದನ್ನ ಮಾತ್ರ ನೋಡಬೇಕು. ಟಾಸ್ಕ್ ವಿಚಾರಕ್ಕೆ ಬಂದ್ರೆ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಅದೇ ರೀತಿ ಅವ್ರಿಗೆ ಎಲ್ಲ ರೀತಿಯ ಸಪೋರ್ಟ್ಗಳು ಪ್ರತಿಯೊಬ್ಬರ ಕಡೆಯಿಂದ ಕೂಡ ಸಿಗ್ತಿದೆ. ಕರ್ನಾಟಕದ ಜನತೆ ಕರೆಕ್ಟಾಗಿ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಸೊ ನೋಡಬೇಕು, ಈ 13ನೇ ವಾರ ಪ್ರತಾಪ್ ಸೇವ್ ಆಗ್ತಾರ? ಸೊ ಏನ್ ಆಗ್ಬೋದು? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ನಿಮ್ಗೆ ಅನ್ಸುತ್ತೆ? ನೀವು ಈಗಾಗಲೇ ಓಟನ ಮಾಡಾಯ್ತಾ? ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾ ಇದ್ದಾರೆ. ಪ್ರತಾಪ್ ಅವರೇ ಫಿನಾಲೆಗೆ ಹೋಗ್ಬೇಕು ಅಂತ ಕೂಡ ಬಯಸುತ್ತಿದ್ದಾರೆ. ಈಗಾಗಲೇ 85 ಹತ್ರ ಹತ್ರ ದಿನಗಳು ಕೂಡ ಮುಕ್ತಾಯವಾಯಿತು. ಸ್ವಲ್ಪ ದಿನಗಳು ಬಾಕಿ ಅಷ್ಟೇ ಫಿನಾಲೆಗೆ. ಟೋಟಲ್ ಈಗ 4 ಮಂದಿ, ಟೋಟಲ್ ಈಗ 9 ಮಂದಿ ಇರೋದು. ಅದರಲ್ಲಿ 4 ಮಂದಿ ಹೋಗ್ಬೇಕಾಗುತ್ತೆ. 5 ಮಂದಿ ಮಾತ್ರ ಫಿನಾಲಾಗಿ ಹೋಗೋಕೆ ಸಾಧ್ಯ. ಸೊ ನೋಡೋಣ ಏನ್ ಆಗ್ಬೋದು ಅಂತ. ಸೊ ಪ್ರತಾಪ್ ಜೊತೆಗೆ ವರ್ತೂರ್ ಇದಾರಲ್ಲ ಇವರು, ಸೊ ಇವರು ವರ್ತೂರ್ ಸಂತೋಷ್ ಅವರು ಕೂಡ ಚೆನ್ನಾಗಿ ಆಡ್ತಿದ್ದಾರೆ. ಅವ್ರಿಗೂ ಕೂಡ ವೋಟ್ಸ್ ಅನ್ನ ನೀವು ಹಾಕ್ಬೋದು. ಸೊ ಒಂದು ಮೊಬೈಲ್ ಮೂಲಕ 99 ವೋಟ್ಸ್ ಗಳನ್ನ ಹಾಕ್ಬೋದು. ಸೊ ಹೀಗಾಗಿ ಯಾರಿಗೆಲ್ಲ ಇಷ್ಟ ಇರುತ್ತೆ ಅವ್ರು ಕೂಡ ಯಾರಿಗೆ ಬೇಕಾದ್ರೂ ವೋಟ್ಸ್ ಗಳನ್ನ ಹಾಕ್ಬೋದು. ಸೊ ಹೀಗಾಗಿ ನಿಮ್ಮ ಒಂದು ಇಷ್ಟವಾದಂತ ಕಂಟೆಸ್ಟೆಂಟ್ ಯಾರಿರ್ತಾರೆ ಅವರಿಗೆ ವೋಟ್ಗಳನ್ನ ಮಾಡಿ. ಸೊ ಕಾರ್ತಿಕ್ ಅವ್ರಿಗೂ ಕೂಡ ಹಾಕ್ಬೋದು ಆರಾಮ್ಸೆ. ಕಾರ್ತಿಕ್ ಅವರು ಕೂಡ ಚೆನ್ನಾಗಿ ಆಡ್ತಾರೆ. ಅವರು ಕೂಡ ಫಿನಾಲೆ ಕಂಟೆಸ್ಟೆಂಟ್ ಇರುವ ಕಾರಣ ಅವ್ರಿಗೂ ಕೂಡ ವೋಟ್ಸ್ಗಳನ್ನು ಹಾಕೊಂಡು ಹೋಗ್ಬೋದು. ಸೊ ಇದೇ ರೀತಿ ಇವು ಯಾರಿಗೆ ನಿಮಗೆ ಇಷ್ಟ ಆಗುತ್ತೆ ಅವ್ರಿಗೆಲ್ಲ ವೋಟ್ಸ್ಗಳನ್ನು ಮಾಡ್ಬೋದು. ಸೊ ನಿಮ್ಗೆ ಯಾರು ಇಷ್ಟ ಅದನ್ನು ಕೂಡ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ.